ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಸಂತದ ತಗಡು ಬಳಸದೆ ತುಂಬ ಸುಲಭವಾಗಿ ಮಾಡುವ ಹತ್ತಿ ಹಾರ ತೋರಿಸ್ಕೊಡ್ತಾ ಇದ್ದೀನಿ. ಇವೆರಡು ಬೆರಳಿಗೆ ನೋಡಿ 3 ಸುತ್ತು ಹೀಗೆ ಹತ್ತಿ ಎಳೆನ 3 ಸುತ್ತು ಹೀಗೆ ಸುತ್ತುವುದು. ಇದು ಏನಕ್ಕೆ ಅಂದರೆ ಎಲ್ಲವೂ ಸಮನಾಗಿ ಬರಲಿ ಅನ್ನೋದಕ್ಕೆ ಒಂದು ಅಳತೆಗೋಸ್ಕರ ಎರಡು ಬೆರಳು ಬಳಸಿದ್ದೀನಿ ನಾನಿಲ್ಲಷ್ಟೇ. ಇದಕ್ಕೆ ಗಮ್ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿದ್ರು ಸಾಕು. ಈ ರೀತಿ ಸೇರಿದಲ್ಲಿಗೆ 3 ಸುತ್ತು ಆದರೆ ಸಾಕು. ನೋಡಿ, ಈ ರೀತಿ ನಾನಿಲ್ಲಿ ಮಾಡಿದ್ದೀನಿ ನೋಡಿ, ಆ ರೀತಿ. ಆಮೇಲೆ ಅದಕ್ಕೆ ಒಂದು ನಾನಿಲ್ಲಿ ಒಂದು ಇದಕ್ಕೆ ಯಾವುದೂ ಅಳತೆ ಇಲ್ಲ, ನಾನಿಲ್ಲಿ ಎಲ್ಲ ಹೂವು ಒಂದೇ ಸಮನಾಗಿ ಬರಲಿ ಅನ್ನೋದಕ್ಕೆ ಇಲ್ಲೊಂದು ಕಾರ್ಡು ಅಳತೆ ತಗೊಂಡಿದ್ದೀನಿ. ಅದರಲ್ಲಿ ಹೀಗೆ ಈ ಗೆರೆಯಿಂದ ಈ ಗೆರೆವರೆಗೆ ಅಳತೆ ತಗೊಂಡಿರೋದು ಇಷ್ಟೇ. ಅದನ್ನು ಸಹ ಈ ರೀತಿ ಎಸ್ ಆಕಾರ ಬರುವ ಥರ ಈ ರೀತಿ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ, ಜೋಡಿಸಿದ್ದೀನಿ. ಇದಕ್ಕೊಂಚೂರು ಗಮ್ ಹಚ್ಚಿ ನೋಡಿ ಈ ಥರ. ಆಮೇಲೆ ಇದನ್ನು ಈ ರೀತಿ ಒಳಗಡೆಯಿಂದ ತಂದು ನಾನು ಇದು ಗಮ್ಮು ಎಲ್ಲ ಹಸಿ ಆಗಿರೋದ್ರಿಂದ ಸ್ವಲ್ಪ ಮಾಡುವಾಗ ಇದು ಸ್ವಲ್ಪ ಗಮ್ ಹಚ್ಚಿ ಇದು ಒಣಗಿದ್ರ ಮೇಲೆ ಮಾಡಿದರೆ ಸರಿಯಾಗಿ ಕೂರುತ್ತೆ. ನೋಡಿ ಈ ಥರ. ಇಲ್ಲಿ ಮಧ್ಯಕ್ಕೆ ನಾನು ಸೀಕ್ವೆನ್ಸ್ ಇಟ್ಟಿದ್ದೀನಿ ಈ ರೀತಿ. ನೋಡಿ, ನಾನೀಗ ಒಂದು ಚಿಕ್ಕದಾದ ಒಂದು ಹಾರ ಮಾಡಿದ್ದೀನಿ.
ಅದಕ್ಕೆ ಸುಮ್ಮನೆ ಇದು 4 ಹತ್ತಿ ಎಳೆನ ಈ ರೀತಿ 4 ಎಳೆನ ಗಮ್ ಹಚ್ಚಿ ಸೇರಿಸಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಇಟ್ಟು ನೋಡಿ ಇಲ್ಲಿ ಈ ರೀತಿ ಸ್ನೇಹಿತರೆ, ಇದುವರೆಗೂ ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.